Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡ್ರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಒಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಟೈಮ್ ಆರೂವರೆ ಆಗಿದೆ.
ಜಲ್ದಿ ಮಾಡತ್ತಿ ಏನ್ ಬಿಡುತ್ತ
ಆರು ಆರೂವರೆಯಿಂದ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫೋಟೋ ತಗೊಳತ್ತಿಲ್ಲ, ವಿಡಿಯೋನೇ ಮಾಡ್ಲಾತ್ತೀನಿ ನೋಡ್ರಿ. ನಾನು ಫೋಟೋ ತಗೊಳಕತ್ತೀನಿ ಅಂತ ಹೇಳಿ ಫೋಟೋ ತಕ್ಕೋಬೇಡ, ವಿಡಿಯೋ ಮಾಡಲತ್ತನ. ಯಾರು ನೀ? ನಿನ್ನ ಹೆಸ್ರೇನು?
ಸಿದ್ಧಾರ್ಥ.
ಸಿದ್ಧಾರ್ಥ್. ಬನ್ನಿ ಫ್ರೆಂಡ್ಸ್, ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡೋಣ ಏನೆಲ್ಲ ಆಗುತ್ತೆ ಅಂತೇಳಿ. ಈಗ ಹುಗ್ಗಿ ಮಾಡ್ಲಕ್ಕ ಜೇಮಿ ಗೋಧಿನ ಹಸನ್ ಮಾಡ್ಲತ್ತೀನಿ ರೀ ಫ್ರೆಂಡ್ಸ. ಇವತ್ತಿನ ರಾತ್ರಿ ಊಟಕ್ಕೆ ಹುಗ್ಗಿ ಹುಗ್ಗಿ ಯಾವುದಕ್ಕೋಸ್ಕರ ಮಾಡ್ಲತ್ತೀನಿ ಅಂತ ವಿಡಿಯೋನ ಕೊನೆಯವರೆಗೆ ನೋಡ್ರಿ, ಗೊತ್ತಾಗುತ್ತೆ. ಒಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಯೂಸ್ಫುಲ್ ಆಗೋಂಥ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಅದನ್ನು ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ನಮ್ಮ ಅತ್ತಿ ನೋಡ್ರಿ ಫ್ರೆಂಡ್ಸ್, ಈಗ ಹುಗ್ಗಿ ಮಾಡ್ಲತ್ತಾರ ಸಂಜೆ ಊಟಕ್ಕೆ. ಸಂಜೆ ಊಟಕ್ಕೆ ಮಾಡ್ಬೇಕತ್ತೇನು ಇದ್ದಿದ್ದಿಲ್ಲ ಫ್ರೆಂಡ್ಸ್, ಆದ್ರೆ ಒಂದು ಕಾರಣದಿಂದ ಅನಿವಾರ್ಯವಾಗಿ ಮಾಡಲೇಬೇಕಾಯ್ತು. ಅದ್ರ ಸಲುವಾಗಿ ಈಗ ಅತ್ತಿ ಹುಗ್ಗಿ ಮಾಡ್ಲಕತ್ತಾರ. ಬೆಲ್ಲದ ಹುಗ್ಗಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಬೆಲ್ಲದ ಹುಗ್ಗಿನ ಮಾಡ್ಲಕತ್ತಾರ ನೋಡ್ರಿ. ಈ ರೀತಿ ಐತಿ ನಮ್ಮ ಅಡುಗೆ ಮನೆ ಒಲೆ. ಅಚಾನಕ್ಕಾಗಿ ಐದೇ ಐದು ನಿಮಿಷದಲ್ಲಿ ಹುಗ್ಗಿ ಮಾಡುವ ಪ್ಲ್ಯಾನ್ ಆಯ್ತು ನೋಡಿರಿ ಫ್ರೆಂಡ್ಸ. ಯಾವ ರೀಸನ್ಗೆ ಅಂತೇಳಿ ಕೊನೆಯವರೆಗೆ ನೋಡಿ ಗೊತ್ತಾಗುತ್ತೆ. ಈಗ ನೋಡ್ರಿ, ಹುಗ್ಗಿ ಮಾಡ್ಲಕ್ಕ ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ಬೆಲ್ಲದ ಹುಗ್ಗಿ ಫೇಮಸ್ ರೀ ಫ್ರೆಂಡ್ಸ. ಅದನ್ನು ಮಾಡ್ಲಕ್ಕ ಈಗ ಅತ್ತಿ ನೀರನ್ನ, ಇದಕ್ಕೆ ನಾವು ಸೊಟ್ಟ ಅಂತೀವಿ ರೀ ನಿಮ್ಮ ಭಾಷೆದಾಗ. ಅಂದರೆ ಬೇರೆ ಬೇರೆ ಯಾವ ಜಿಲ್ಲೆಯಿಂದ ಯಾವ ತಾಲೂಕಿನಿಂದ ಮಾ ನೋಡ್ತೀರಂತ ಕಮೆಂಟ್ ಮಾಡಿ ಹೇಳಂದ್ರೆ ನಿಮ್ಮ ಸೈಡು ಏನಂತಾರಂತೇಳಿ. ನೋಡ್ರಿ, ಒಲಿ ಕೂಡ ಗಾಳಿಗೆ ಹೊಗಿನೇ ಸಿಕ್ಕಾಪಟ್ಟೆ ಅಲಾತದ. ಇನ್ನು ನೀರು ಒಯ್ದಾಡಿಲ್ಲ ಏನಕ್ಕೆ ನೋಡ್ರಿ. ಈ ರೀತಿ ಹೊರಗಡೆ ಜಿಟಿ ಜಿಟಿ ಮಳೆ ಬರ್ಲಕತ್ತದ, ಗಾಳಿಗೆ ಮಾಡಾಗಿ ಸಂಬಂಧ ಒಲಿನೇ ಹತ್ಕೊಳಲ್ದು ನೋಡ್ರಿ. ಈ ರೀತಿ ಮಳೆ ಸ್ಟಾರ್ಟ್ ಆಗಿದೆ. ನಮ್ಮ ಬಸವರಾಜ್ ಬಂದ. ಮಾಮ ಆರಾಮಿಲ್ಲ.
ನೋಡಿ ಫ್ರೆಂಡ್ಸ್, ಇವನು ಕೂಡ ನಮ್ಮ ಮೈದ್ನ, ಅವನು ಕೂಡ ಧಾರವಾಡಕ್ಕೆ ಕಾಲೇಜ್ಗೆ ಇರ್ತಾನೆ ಫ್ರೆಂಡ್ಸ. ಈಗ ಒಂದು ನಾಲ್ಕು ದಿನಗಳು ಬಂದು ಹೋಗ್ಬೇಕಂಥೇಳಿ ಊರಿಗೆ ಬಂದ ನೋಡ್ರಿ. ಬಂದ ಕೂಡಲೇ ಅವ್ರ ಅಕ್ಕನ ಮಕ್ಕಳಿಗೆ ಹೊತ್ಕೊಂಡು ಆಡಿಸ್ತಾ ಇದ್ದಾನೆ. ಈ ರೀತಿ ಅದ ನೋಡ್ರಿ ನಮ್ಮದು ಜಾಯಿಂಟ್ ಫ್ಯಾಮ್ಲಿ. ಒಂದು ಮೂರಿಂದ ನಾಲ್ಕು ಜನಕ್ಕೆ ನಮ್ಮ ಮೈದಂದರಿಗೆ ನೀವು ಹಿಡಿಯೋದಾಗ ನೋಡಿರ್ಬೋದು. ಯಾಕಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ಜನ ಜಾಸ್ತಿ ಇದೀವಿ ಫ್ರೆಂಡ್ಸ. ನೋಡ್ರಿ, ಇವಳು ನಮ್ಮ ನಾದಿನಿ ಮಗಳು, ಹಾಗೆ ಇವಳು ನಾ ಕೂಸಿಗೆ ಹೊತ್ಕೊಂಡವರು ನಮ್ಮ ದೊಡ್ಡ ನಾದಿನಿ ರೀ ಫ್ರೆಂಡ್ಸ. ಹಾಗೆ ಅವರು ಕೂಡ ಡೆಲಿವರಿ ಆದವ್ರಂತರು ಸಾಕಷ್ಟು ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಹುಗ್ಗಿ ಮಾಡುವಾಗ ನೋಡ್ರಿ ಫ್ರೆಂಡ್ಸ, ಒಂದಿಷ್ಟು ಗೋಧಿಗೆ ಅಂದ್ರೆ ಹುಗ್ಗಿ ಅಕ್ಕಿ ಅಂತೀರಿ ನಮ್ಮ ಕಡೆ. ಹುಗ್ಗಿ ಅಕ್ಕಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮಿಕ್ಸ್ ಮಾಡಿಕೊಂಡು ಹೊಯ್ದಾಡ ನೀರಿಗೆ ಅಂದರೆ ಬಿಸಿ ನೀರಿಗೆ ಹಾಕ್ಕೊಂಡ್ರೆ ಬೇಗನೆ ಅಂದರೆ ಜಲ್ದಿನೇ ಕುದೀತದ, ಮೆತ್ತಗಾಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಅತ್ತೆ ಕೂಡ ಒಂದಿಷ್ಟು ಎಣ್ಣೆ ಹಾಕ್ಕೊಂಡು ಜವಿ ಗೋಧಿ ಹುಗ್ಗಿ ಅದ ರೀ ಫ್ರೆಂಡ್ಸ್. ಇದು ಜವಿ ಮಾಡ್ತಾ ಇರೋದು ಜವಿ ಗೋಧಿ ಗ ಗೋಧಿ ಜವಿ ಗೋಧಿ ಅದಾವ್ರಿ ಅವು. ಅದಕ್ಕೆ ಒಂದಿಷ್ಟು ಎಣ್ಣೆನ ಹಚ್ಕೋತಾ ಇದ್ದಾರೆ. ನೀರು ಬಿಸಿ ಆದ ಕೂಡಲೇ ಹುಗ್ಗಿ ಅಕ್ಕಿನ ನೀರಿಗೆ ಹಾಕೋತಾ ಇದ್ದಾರೆ ಫ್ರೆಂಡ್ಸ್ ನಮ್ಮ ಅತ್ತಿ. ನೋಡ್ರಿ, ಈ ರೀತಿ ಕತ್ತಲು ಕತ್ತಲು ಕಾಣಿಸ್ಲಾತ್, ಯಾಕಂದ್ರೆ ಸಂಜೆ ಟೈಮ್ ಬೇರೆ ಆಗಿದ್ರೆ ಅದ್ರ ಲೈಟ್ ಕೂಡ ಇಲ್ಲ. ಅದ್ರ ಸಲುವಾಗಿ ಬರೀ ಉರಿ ಅಷ್ಟೇ ಕಾಣಿಸ್ತಿರ್ಬೋದು ನಿಮ್ಗೆ. ಆದರೂ ಕೂಡ ಸ್ವಲ್ಪನೇ ಬೆಳಕಿತ್ತಂತೇಳಿ ನಾನು ವಿಡಿಯೋನ ಮಾಡ್ಲಕತ್ತೀನಿ. ರೊಟ್ಟಿನ ಸ್ಟಾರ್ಟ್ ಆಗಿದೆ ನೋಡ್ರಿ ಫ್ರೆಂಡ್ಸ್. ಈಗ ದೇವ್ರ ಮುಂದೆ ದೀಪ ಕೂಡ ಹಚ್ಚಲಾತ್ತೀನಿ. ಹಾಗೆ ಅತ್ತಿ ಕೂಡ ಹುಗ್ಗಿ ಮಾಡ್ಲಾತ್ತಾರ ನೋಡಿದ್ರಲ್ಲ. ಹಾಗೆ ಇನ್ನೂ ಉಳಿದ ಅತ್ತಿಗಳು ಹಾಗೆ ನಮ್ಮ ತಂಗಿ ಕೂಡ ಆ ಹೊಲಕ್ಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ ನೋಡ್ರಿ. ಈ ರೀತಿ ಸ್ಟಾರ್ಟ್ ಆಯ್ತು ನಮ್ಮ ಸಂಜೆ ರೊಟ್ಟಿನೂ. ಈ ರೀತಿ ಸಂಜೆ ರೊಟ್ಟಿನೂ ನಮ್ಮ ಜಾಯಿಂಟ್ ಫ್ಯಾಮಿಲಿ ಸಂಜೆ ರೊಟ್ಟಿನೂ ಸ್ಟಾರ್ಟ್ ಆಗಿದೆ ನೋಡ್ರಿ. ಏನೇನೆಲ್ಲ ಅಡುಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ನೋಡ್ರಿ, ಈಗ ಚಹಾ ಕೂಡ ಮಾಡ್ಬೇಕಂತೇಳಿ ಚಹಾ ಬೊಗೋಣಿನ ತೊಳ್ಕೊಳತ್ತೀನಿ. ಅಂದರೆ ಈಗ ಚಹಾ ಇಡಬೇಕು. ಮೊದಲು ಚಹಾ ಮಾಡಿಂದೆ ಮುಂದಿನ ಕೆಲಸ ರೀ ಫ್ರೆಂಡ್ಸ. ನೋಡ್ರಿ, ಈ ರೀತಿ ಐತಿ ನಮ್ಮದು ಅಡುಗೆ ಮನೆ. ಏನು ತಿನ್ನತ್ತೀರಿ ನೋಡು?
ಉರಗಡ್ಲಿ.
ಹಾಂ, ಹುರ್ಗಡ್ಲಿ
ಉರಗಡ್ಲಿ.
ಎಷ್ಟು ಹಾಕ್ಲಿ ಚಾ ಪುಡಿ?
ಹುರ್ಗಡ್ಲೆ ತಿಲ್ಲಾತ್ತಾರ್ರಿ ಎಲ್ಲರೂ ಹೊರಗಡೆ ಕೂತು.
ಅತ್ತೆಮ್ಮ.
ಹ್ಞೂ
ಎಷ್ಟು ಹಾಕ್ಲಿ?
ಹ್ಞೂ ಹಾಕು ಹಾಕು ಹಾಕು.
ಎಷ್ಟು ಹಾಕ್ಲಿ? ನಂಗೆ ಗೊತ್ತದವೇ ಕನ್ನಡದ.
ಹ್ಞೂ ಹಾಕು ಹಾಕು ಹಾಕು.
ಒಂದಿಷ್ಟು ಹಾಕ್ಲಿ.
ಹ್ಞೂ
ಹ್ಞೂ
ನಮ್ಮ ತಂಗಿ ಚಹಾ ಮಾಡ್ಲತ್ತಾಳ್ರಿ ಫ್ರೆಂಡ್ಸ, ಇದೇ ಫಸ್ಟ್ ಟೈಮ್. ಅದಕ್ಕೆ ಚಹಾ ಪುಡಿ ಅದು ಕೇಳಿ ಹಾಕ್ಲತ್ತಾಳ. ಇನ್ನೊಂದು ಸ್ವಲ್ಪ ಹಾಕು, ಹಾಕು ಇನ್ನೊಂದು ಸ್ವಲ್ಪ. ಹ್ಞೂ ಮ್ಯಾ ಮುಚ್ಚು, ಪ್ಲೇಟ್ ಮುಚ್ಚು, ನಿಂದ್ರು.
ಸಾಕು.
ಇದು ನಮ್ಮ ಚಹಾದ ಬೊಗಣಿ ನೋಡ್ರಿ, ಎಷ್ಟು ಚಹಾ ಬೇಕು ನಮ್ಗೆ ರಾತ್ರಿಗೆ ಹಾಗೆ ಬೆಳಗ್ಗೆ ಕೂಡ. ಮುಚ್ಚು
ದೊಡ್ಡ ದೊಡ್ಡ ಕೈ ಇಲ್ಲ.
ತಗೋ, ಹಾಲಿನ ಹಾಲಿನ ಸೊಟ್ಟಕೋ ತಗೋ.
ಇದ್ರಲ್ಲಿ ಇದ್ರಲ್ಲಿ ಹಾಕ್ಲಿ. ಇದು ಎದ್ದೆ ಹಾಕ್ಲಿ ಹಿಂಗೆ ದೊಡ್ಡ.
ನಮ್ಮ ಮೇಡಮ್ಮರ ಅವ್ವ ಚಿಟಿ ಏನು ತಂದಿಡ್ಲತ್ರಿ? ಇವ ಹ್ಞೂ ಶಣೆ ಅದ. ಅಮ್ಮ ಇಡಿಯ ಇಡಿಯೋದ ಬಂದಳ ನಮ್ಮ ಚಿಟ್ಟಿಗ. ಚಿಟ್ಟಿ ಹಾಯ್ ಮಾಡು. ನೋಡ್ರಿ, ಚಹಾ ಮಾಡಿ ಎಲ್ರಿಗೂ ಒಯ್ದು ಚಹಾನ ಕೊಡ್ಲತ್ತಾಳ ನಮ್ಮ ತಂಗಿ. ಈ ರೀತಿ ಸಂಜೆ ಅಂದ್ರೆ ಎಲ್ಲರೂ ಒಂದೇ ಕಡೆಗೆ ಇರಂಗಿಲ್ಲ ರೀ, ಅಲ್ಲೆಷ್ಟು ಮಂದಿ ಅಲ್ಲೆಷ್ಟು ಮಂದಿ ಕೂತಿರ್ತಾರೆ. ಅವರಿಗೆಲ್ಲ ಒಯ್ದು ಚಹಾನ ಅತ್ತೆಗಳು ಕೂಡ ಇಲ್ಲಿ ಒಳಗೆ ಕೂತು ಚಹಾ ಕುಡಿಲಾತ್ತಾರಿ. ಹತ್ತಿ ಜಾಗದಾಗ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಂಡು ಈ ರೀತಿ ಅದ ನೋಡ್ರಿ ನಮ್ಮದು ಜಾಯಿಂಟ್ ಫ್ಯಾಮ್ಲಿ. ನಮ್ಮ ಜನಕ್ಕೆ ತಕ್ಕಂಗೆ ಆದ್ರೆ ಮನೆ ಸಣ್ಣದದ ರೀ, ಆದ್ರೆ ಪರವಾಗಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರೂ ಒಂದರಲ್ಲೇ ಇದ್ದು ನಡ್ದದ ನೋಡ್ರಿ ಫ್ರೆಂಡ್ಸ. ಈ ರೀತಿ ಅದ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಸಂಜೆ ರೂಟೀನ್ ನೋಡ್ರಿ. ನಮ್ಮ ತಂಗಿ ಕೂಡ ಇಲ್ಲಿ ಮೇಲ್ಗಡೆ ಬಂದು ಒಲಿನ ಹಚ್ಲಾತಾಳ. ಅಂದ್ರೆ ಗಾಳಿಗೆ ಜಲ್ದಿನೇ ಬೇಗನೆ ಒಲಿ ಆರು ಬಿಡ್ತದೆ, ಅದ್ರ ಸಲುವಾಗಿ ತಂಗಿ ಕೂಡ ಈಗಷ್ಟೇ ಹೊಲದಿಂದ ಬಂದರು.
ಕೂಡಿ ಬಾಳುವುದರಲ್ಲಿ ಸ್ವರ್ಗ ಸುಖ ಅನ್ನೋ ಹಾಗೆ ಒಂದೇ ಒಲೆ ಮೇಲೆ ಒಂದೇ ಪಾತ್ರೆಯಲ್ಲಿ ಅಡುಗೆ ಮಾಡಿ ಊಟ ಮಾಡೋದ್ರ ರುಚಿ ಬೇರೆದ್ರಲ್ಲಿ ಸಿಗಂಗಿಲ್ಲ ನೋಡ್ರಿ. ನಾವು ಕೂಡ ಈಗ ಸಂಜೆ ರೊಟ್ಟಿನ ಸ್ಟಾರ್ಟ್ ಆಗಿದೆ.
ಬರ್ರಿ ಫ್ರೆಂಡ್ಸ, ಈ ರೀತಿ ಆಯ್ತು ನೋಡಿ ನಮ್ಮದು ಸಂಜೆ ಚಾದ್ದು. ಎಲ್ಲರೂ ಈಗ ಹೊಲದಿಂದ ಬಂದ್ರಿ, ಎಲ್ರಿಗೆ ಚಹಾ ಮಾಡಿದ್ರು ನಮ್ಮ ತಂಗಿ, ಎಲ್ರಿಗೆ ತಂದು ಕೊಡ್ತಾ ಇದ್ದಾಳೆ. ಇಲ್ಲಿ ಹುಗ್ಗಿ ಕುದಿಲಾತದ್ರಿ, ಒಂದು ಚಹಾ ಕೂಡ ರೆಡಿ ಐತೆ ಎಲ್ಲರದು. ಏನೇನಾಗತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ.
ರಾತ್ರಿ ಊಟಕ್ಕೆ ನೋಡ್ರಿ ಫ್ರೆಂಡ್ಸ, ರೊಟ್ಟಿ ಮಾಡ್ತಾ ಇದ್ದಾರೆ ನಮ್ಮ ತಂಗಿ ಹಾಗೆ ನಮ್ಮ ಅತ್ತೆ ಕೂಡಿ. ಇನ್ನೊಬ್ರು ಅತ್ತೆ ಕೂಡ ಇಲ್ಲಿ ಹುಗ್ಗಿ ಕುದಿಸ್ಲಕತ್ತಾರ. ಲೈಟ್ ಬೇರೆ ಇಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಅಡವಿ ಮನೆ ಇರೋದ್ರಿಂದ, ಅಂದ್ರೆ ತೋಟದಲ್ಲಿ ಮನೆ ಇರೋದ್ರಿಂದ ಗಾಳಿ ಮಳೆ ಆಯ್ತು ಅಂದ ಕೂಡಲೇ ಮಳೆಗಾಲದಲ್ಲಿ ಜಾಸ್ತಿ ಲೈಟಿಂದು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ರೀ ಫ್ರೆಂಡ್ಸ. ನೋಡ್ರಿ, ಈ ರೀತಿ ಬ್ಯಾಟ್ರಿ ಬೆಳಕನ್ನ ಹಚ್ಕೊಂಡು ನಮ್ಮದು ಸಂಜೆ ರೊಟ್ಟಿನ ಸ್ಟಾರ್ಟ್ ಆಗಿದೆ. ನಮ್ಮ ಉತ್ತರ ಕರ್ನಾಟಕದ ಸೈಡಿನ ರೊಟ್ಟಿ ಕೂಡ ಮಾಡ್ಲಕತ್ತಾರೆ. ಹಾಗೆ ಹುಗ್ಗಿ ಕೂಡ ರೆಡಿ ಆಗ್ತಾ ಇದೆ. ಹುಗ್ಗಿನೂ ಒಂದು ರೀಸನ್ಕ ಮಾಡ್ಲಕತ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ನಮ್ಮ ಮೈದನ ಮಗಳಿಗೆ ಸ್ವಲ್ಪ ನಾಯಿ ಕಚ್ಚಿತ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾಯಿ ಕಚ್ಚಿದ್ರೆ ಮೊದಲೇ ಹುಗ್ಗಿ ಊಟನ ಮಾಡಿಸ್ಬೇಕಂತ ಅದು ಪದ್ಧತಿ ಅದ ರೀ ನಮ್ಮ ಸೈಡು. ಅಂದ್ರೆ ಪ ಹುಗ್ಗಿ ಊಟ ನಾಯಿ ಕಚ್ಚಿದ ಕೂಡಲೇ ಫಸ್ಟಿನ ಊಟನ ಏನೂ ತಿನ್ಲಾರ್ದೇ ಮೊದಲು ಹುಗ್ಗಿ ಊಟ ಮಾಡಿದ್ರೆ ಮುಂದೆ ಪತ್ತೆ ಮಾಡೋದು ಜರೂರತ್ ಇರಂಗಿಲ್ಲ, ಅಂದ್ರೆ ಬೇಕಾಗಿಲ್ಲತ್ರಿ. ಅದ್ರ ಸಲುವಾಗಿ ನಾವು ಕೂಡ ಅರ್ಜೆಂಟಲ್ಲಿ ನಿಮಗೆ ಹೇಳದ್ನಲ್ರಿ ಫ್ರೆಂಡ್ಸ್, ಐದೇ ಐದು ನಿಮಿಷದಲ್ಲಿ ನಮಗೆ ಹುಗ್ಗಿ ಮಾಡುವ ಪ್ಲ್ಯಾನ್ ಏನು ಇರಲಿಲ್ಲ ರೀ. ನಮ್ಮ ಮಗಳಿಗೋಸ್ಕರ ಇವತ್ತು ಸಂಜೆಗೆ ಒಬ್ಬಳಿಗೆ ಮಾಡೋದೇನು ಬೇಡ ಅಂತೇಳಿ ಎಲ್ರಿಗೂ ಸೇರಿಸಿ ಎಲ್ಲರೂ ಊಟ ಮಾಡ್ದಂಗೆ ಆಗುತ್ತಂತೇಳಿ ಇವತ್ತು ಸಂಜೆ ಊಟಕ್ಕೆ ಹುಗ್ಗಿ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಮಾಡ್ಲಕತ್ತೀವಿ ರೀ. ನಮ್ಮ ಅತ್ತೆ ಹಾಗೆ ನಮ್ಮ ತಂಗಿ ಮಾಡ್ಲಕತ್ತಾರ ನೋಡ್ರಿ. ಈ ರೀತಿ ಕತ್ತಲ್ದೊಳಗೆ ನಮ್ಮದು ಸಂಜೆ ರೊಟ್ಟಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ನಾಯಿ ಕಚ್ಚಿದ್ದು ಕೂಡ ಜಾಸ್ತಿನೇ ಆಗಿದೆ ಫ್ರೆಂಡ್ಸ್. ಅದು ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಮಾಡ್ಕೋಬಾರ್ದ ಗೊತ್ತಿಲ್ಲ. ಅದ್ರ ಸಲುವಾಗಿ ಆ ಗಾಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ಯಾಕಂದ್ರೆ ಮಕ್ಕಳಿಗೆ ಹಿಂಸೆ ಪಟ್ಟು ಕೊಟ್ಟಿರೋದಾಗಲಿ, ಮಕ್ಕಳು ಹಿಂಸೆ ಪಡೋದನ್ನಾಗಲಿ ಯೂಟ್ಯೂಬ್ ಅಷ್ಟು ತೊಗೊಳಂಗಿಲ್ಲ. ನಾನು ಒಂದು ಎರಡು ವಿಡಿಯೋದಾಗ ನಮ್ಮ ಹುಡುಗಂದು ವಿಡಿಯೋ ಹಾಕೋ ಟೈಮ್ದಾಗ ಅದಾಗ ಆ ಟೈಮ್ದಾಗ ಅಪ್ಲೋಡ್ ತೊಗೊಂಡಿಲ್ಲ ಅದು ಯೂಟ್ಯೂಬ್. ಅದ್ರ ಸಲುವಾಗಿ ನಾನು ಕೂಡ ಅದು ನಾಯಿ ಕಚ್ಚಿದ ವಿಡಿಯೋನ, ಅಂದರೆ ನಾಯಿ ಕಚ್ಚಿದ್ದು ಜಾಗನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಆದರೂ ಕೂಡ ಇದು ರೀಸನ್ ಮಾತ್ರ ಅದಕ್ಕೆ ಅದರ ಫ್ರೆಂಡ್ಸ, ನಮ್ಮ ಹುಡುಗಿಗೆ ನಾಯಿ ಕಚ್ಚಿರೋದ್ರಿಂದನೇ ನಾವು ಇವತ್ತು ಸಂಜೆ ಊಟಕ್ಕೆ ಹುಗ್ಗಿ ಮಾಡ್ತಾ ಇರೋದು. ಅದು ಪದ್ಧತಿ ಅಂತಲೇ ಇಲ್ಲ, ಆ ಪದ್ಧತಿ ಅಂತೇನಲ್ರಿ ಫ್ರೆಂಡ್ಸ. ಆದರೆ ಅದು ಹುಗ್ಗಿ ಊಟ ಮಾಡಿದ್ರೆ ಒಳ್ಳೇದಂತ್ರಿ. ಅಂದ್ರೆ ಮುಂದೆ ಯಾವುದೇ ನಂಜಿನ ಪದಾರ್ಥ ಮಕ್ಕಳು ಸಣ್ಣ ದೊಡ್ಡವರಾದ್ರೆ ಅರ್ಥ ಮಾಡ್ಕೋತೀವಿ, ಇದು ನಂಜಿಂದದ ತಿನ್ನಬಾರ್ದು ಅಂತೇಳಿ. ಆದ್ರೆ ಮಕ್ಕಳಿಗೆ ಅರ್ಥ ಮಾಡ್ಕೊಳಕ್ಕೆ ಅಂದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ ರೀ ಫ್ರೆಂಡ್ಸ. ಅವರು ಒಂದಲ್ಲ ಒಂದು ಯಾವುದೇ ಟೈಮಲ್ಲಿ ಹಾಕಲಕ್ಕ ತಿನ್ಬೇಕಾಗತ್ತೆ. ಅದ್ರ ಸಲುವಾಗಿ ಅವ್ರಿಗೆ ಇದು ಹುಗ್ಗಿ ಊಟ ಮಾಡಿಸಿದ್ರೆ ಮುಂದೆ ಅವ್ರಿಗೆ ಏನು ತಿಂದ್ರೆ ನಡೀತದೆ ಅಂದ್ಕೊಂಡು ಇವತ್ತು ರಾತ್ರಿ ಊಟಕ್ಕೆ ಹುಗ್ಗಿ ಕೂಡ ಮಾಡ್ಲಕತ್ತೀವಿ ನೋಡ್ರಿ. ಹಾಗೆ ನಮ್ಮ ಅತ್ತೆ ಈ ರೀತಿ ಹುಗ್ಗಿನ ಮುಗಿಸ್ಲಕತ್ತಾರ.
ನನಗೂ ಕೂಡ ಇದು ಗೊತ್ತಿರಲಿಲ್ಲ ಫ್ರೆಂಡ್ಸ್. ಆದರೆ ನಮ್ಮ ಅತ್ತೆ ಅಂದರು ಈ ರೀತಿ ಹುಗ್ಗಿ ಮಾಡಿ ಊಟ ಮಾಡಿಸಿದ್ರೆ ಮುಂದೆ ಪತ್ತೆ ಮಾಡೋದು ಬೇಕಾಗಿಲ್ಲ ಅಂದ್ರೆ ಅದ್ರ ಸಲುವಾಗಿ ನನ್ನ ವಿಡಿಯೋದಿಂದ ಸಾಕಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಕೂಡ ಈ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಹಿಡ್ಕೊಂಡು ಯಾವುದೇ ವಿಡಿಯೋ ಮಾಡಿರಲಿಲ್ಲ. ಅದ್ರ ಸಲುವಾಗಿ ಇದೊಂದು ರೀಸನ್ ಕೂಡ ಇತ್ತು. ಅದ್ರ ಸಲುವಾಗಿ ನಾ ಸಾಕಷ್ಟು ಜನಕ್ಕೆ ಗೊತ್ತಾಗುತ್ತೆ ಇದು ಇನ್ಫಾರ್ಮೇಷನ್ ಅಂದ್ಕೊಂಡು ನಾನು ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಕತ್ತಲು ಮನೆಯೊಳಗನೆ ಇವತ್ತು ನಿಮ್ಮದು ಸಂಜೆ ರೊಟೀನ್ ನಮ್ಮದು ಸಂಜೆ ರೊಟೀನ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿರಿ, ಅತ್ತಿ ಅದಕ್ಕೆ ಉಪ್ಪು ಹಾಕಿ ಮುಗಿಸಿ ಹಾಗೆ ಒಂದು ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕಿ ಈ ಕಡೆ ಹುಗ್ಗಿ ಕೂಡ ರೆಡಿ ಆಗ್ತಾಯಿದೆ. ಆ ಕಡೆ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಕೂಡ ರೆಡಿ ಆಗ್ಲಕತ್ತವ್ರಿ ಫ್ರೆಂಡ್ಸ. ಬೆಲ್ಲದ ಹಾಕಿದ ಕೂಡಲೇ ಒಂದಿಷ್ಟು ಕೊಬ್ಬರಿ, ಏಲಕ್ಕಿ ಪುಡಿ ಹಾಗೆ ಒಂದಿಷ್ಟು ಒಣಶುಂಠಿ ಹಾಕಿದ್ರಾಯ್ತು ಫ್ರೆಂಡ್ಸ್. ಹುಗ್ಗಿ ಮಾತ್ರ ಮಸ್ತ್ ಆಗುತ್ತೆ. ಬೇಕಿದ್ದರೆ ನೀವು ಬಾದಾಮಿ ಗೋಡಂಬಿ ಕೂಡ ಹಾಕ್ಕೋಬೋದು. ಆದ್ರೆ ನಮ್ಮ ಕಡೆ ಈಗ ಅವು ಬಾದಾಮಿ ಗೋಡಂಬಿ ಕೂಡ ಇಲ್ಲ ನೋಡಿರಿ. ಒಂದಿಷ್ಟು ಶುಂಠಿ ಪೌಡ್ರ್ ಹಾಗೆ ಕೊಬ್ಬರಿ ಏಲಕ್ಕಿ ಪೌಡ್ರನ್ನ ಹಾಕ್ತಾ ಹಾಕಿದ್ರೆ ಅತ್ತಿ ಕೂಡ. ಈಗ ನೋಡಿರಿ ಹುಗ್ಗಿ ರೆಡಿ ಆಯಿತು ಫ್ರೆಂಡ್ಸ. ಈ ರೀತಿ ಆಗ್ಯದ. ಆದ್ರೆ ಬೆಳಕು ಕರೆಕ್ಟ್ ಇರ್ಲಾರ್ದ ಮಟ್ಟಿಗೆ ಕರೆಕ್ಟಾಗಿ ಕಾಣಿಸಂಗಿಲ್ಲ ನಿಮ್ಗೆ. ಆದರೂ ಕೂಡ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗಿದೆ, ಯೂಸ್ ಆಗಿದೆ ಅಂತ ಅನ್ಕೋತೀನಿ ನಾನು ಈ ವಿಡಿಯೋ ಮುಖಾಂತರ. ಸಾಕಷ್ಟು ಜನಕ್ಕೆ ಇದು ಗೊತ್ತಿದೆಯೋ ಗೊತ್ತಿಲ್ಲ, ನನಗೂ ಕೂಡ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲಾರ್ದ ಇನ್ಫಾರ್ಮೇಷನ್ನ ನನಗೂ ಕೂಡ ಇವತ್ತು ನನಗೆ ಅರ್ಥ ಆಯಿತು. ಅದ್ರ ಸಲುವಾಗಿ ನನ್ನಿಂದ ಇನ್ನೂ ಕೆಲವಷ್ಟು ಜನಕ್ಕೆ ಗೊತ್ತಾಗಲಿ ಅಂದ್ಕೊಂಡು ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಇನ್ಫಾರ್ಮೇಷನ್ನ ಯಾವ ರೀತಿ ಅದ ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ನೋಡಿರಿ ಲಾಸ್ಟಲ್ಲಿ ಹುಗ್ಗಿ ಗಡಿಗೆ ಕೂಡ ಪೂಜೆ ಆಯಿತು. ನಮ್ಮ ಸೈಡ್ ನೋಡಿರಿ ಈ ರೀತಿ ಹುಗ್ಗಿ ಮಾಡಲಿ, ಕಟಂಬ್ಲಿ ಮಾಡಲಿ, ಲಾಸ್ಟಲ್ಲಿ ಎಲ್ಲ ಗಡ್ಗಿದ್ದು ಒಲೆನ ಬೂದಿನ ತೊಗೊಂಡು ಈ ರೀತಿ ಮಾಡ್ತಾರೆ ನೋಡಿರಿ. ಈಗ ಹುಗ್ಗಿ ತಳಗಡೆ ಊಟಕ್ಕೆ ಕೂಡ ರೆಡಿಯಾಗಿದೆ ಫ್ರೆಂಡ್ಸ. ಊಟ ಮಾಡ್ಲತ್ತಾರ ಎಷ್ಟೋ ಜನ. ನಮ್ಮ ಐದನ್ನು ಕೂಡ ತೊಗೊಂಡು ಹೊಂಟಾಣ. ಈ ರೀತಿ ಬೆಲ್ಲದ ಹುಗ್ಗಿ ರೆಡಿ ಆಯ್ತು ನೋಡಿರಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.